ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆಯಿಂದ ಕೇಂದ್ರ ಸರ್ಕಾರದ ಹೊಸ ಜಿ ಎಸ್ ಟಿ ದರ ಜಾರಿಗೆ ಬಂದಿದ್ದು, ಜಿ ಎಸ್ ಟಿ ದರ ಇಳಿಕೆಯಿಂದ ರೈತರಿಗೂ ಹಲವು ಅನುಕೂಲವಾಗಲಿದೆ ಸ್ನೇಹಿತರೆ. ರೈತರು ಅಗತ್ಯವಾಗಿ ಬಳಸುವ ಹಲವು ಯಂತ್ರೋಪಕರಣಗಳ ದರದಲ್ಲಿ ಭಾರಿ ಇಳಿಕೆಯನ್ನು ಕಂಡಿರುವಂಥದ್ದು ಸ್ನೇಹಿತರೆ. ಒಂದು ಸಾವಿರದ ಎಂಟುನೂರು ಸಿ ಸಿಯ ಟ್ರ್ಯಾಕ್ಟರ್ಗಳ ಮೇಲಿನ ಜಿ ಎಸ್ ಟಿ ಹನ್ನೆರಡು ಪರ್ಸೆಂಟ್ನಿಂದ ಐದು ಪರ್ಸೆಂಟ್ಗೆ ಇಳಿಕೆಯಾಗಿರುವಂಥದ್ದು ಸ್ನೇಹಿತರೆ. ಟೈರ್ಗಳಾಗಿರ್ಬೋದು, ಟ್ಯೂಬು, ಹೈಡ್ರಾಲಿಕ್ ಪಂಪು ಸೇರಿದಂತೆ ಟ್ರ್ಯಾಕ್ಟರ್ಗಳ ಬಿಡಿಭಾಗಗಳ ಜಿ ಎಸ್ ಟಿ ಶೇಕಡ ಹದಿನೆಂಟು ಪರ್ಸೆಂಟ್ನಿಂದ ಐದು ಪರ್ಸೆಂಟ್ಗೆ ಇಳಿಕೆಯನ್ನು ಕಂಡಿರುವಂಥದ್ದು ಸ್ನೇಹಿತರೆ. ಹಾಗಾದರೆ ಇಂದಿನ ವಿಡಿಯೋದಲ್ಲಿ ಆ, ಸ್ವರಾಜ್ ಟ್ರ್ಯಾಕ್ಟರ್ಗಳ ಮೇಲಿನ ಜಿ ಎಸ್ ಟಿ ಎಷ್ಟು ಕಡಿಮೆ ಆಗಿದೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಕೊಂಡು ಬರೋಣ ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಮೊದಲಿಗೆ Swaraj seven three five F E tractor ಸ್ನೇಹಿತರೆ. ಇದು ಮೂವತ್ತೈದರಿಂದ ನಲವತ್ತು ಎಚ್ ಪಿ ಟ್ರ್ಯಾಕ್ಟರು. ಇದರ ಮೊದಲ ರೇಟ್ ನೋಡೋದಾದರೆ ಆರು ಲಕ್ಷ ಹದಿನೆಂಟು ಸಾವಿರ ಇತ್ತು ಸ್ನೇಹಿತರೆ. ಈಗ ಐದು ಲಕ್ಷ ಎಂಬತ್ತ್ಮೂರು ಸಾವಿರ ರೂಪಾಯಿ ಜಿ ಎಸ್ ಟಿ ಕಡಿಮೆ ಆಗಿರುವಂಥದ್ದು ಸ್ನೇಹಿತರೆ. ಹಾಗೆ Swaraj seven double four F E ಸ್ನೇಹಿತರೆ, ನಲವತ್ತೈದರಿಂದ ಐವತ್ತು ಎಚ್ ಪಿ ಟ್ರ್ಯಾಕ್ಟರ್ಗಳಲ್ಲಿ ಮೊದಲಿನ ರೇಟ್ ಬಂದು ಏಳು ಲಕ್ಷ ಎಂಬತ್ನಾಲ್ಕು ಸಾವಿರ ಇತ್ತು. ಈಗ ಏಳು ಲಕ್ಷ ಮೂವತ್ತೊಂದು ಸಾವಿರ ರೂಪಾಯಿ ಇಳಿಕೆಯನ್ನು ಕಂಡಿರುವಂಥದ್ದು. ಹಾಗೆ Swaraj seven double four X T ಸ್ನೇಹಿತರೆ, ನಲವತ್ತೊಂದರಿಂದ ಐವತ್ತು ಎಚ್ ಪಿ ತನಕ ಮೊದಲಿನ ರೇಟ್ ಬಂದು ಏಳು ಲಕ್ಷ ತೊಂಬತ್ತೈದು ಸಾವಿರ ಇತ್ತು. ಈಗ ಏಳು ಲಕ್ಷ ಮೂವತ್ತೊಂಬತ್ತು ಸಾವಿರ ರೂಪಾಯಿ ಇಳಿಕೆಯನ್ನು ಕಂಡಿರುವಂಥದ್ದು. ಹಾಗೆ ಈಗ Swaraj eight double five F E ಸ್ನೇಹಿತರೆ, Swaraj eight double five F E ಟ್ರ್ಯಾಕ್ಟರ್ನಲ್ಲಿ ನಲವತ್ತೊಂದರಿಂದ ಐವತ್ತು ಎಚ್ ಪಿ ತನಕ ಮೊದಲಿನ ರೇಟ್ ಬಂದು ಎಂಟು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಇತ್ತು. ಈಗ ಎಂಟು ಲಕ್ಷ ಮೂವತ್ತೇಳು ಸಾವಿರ ರೂಪಾಯಿವರೆಗೂ ಇಳಿಕೆಯನ್ನು ಕಂಡಿರುವಂಥದ್ದು. ಹಾಗೆ Swaraj eight double five F E four wheel drive tractor ಸ್ನೇಹಿತರೆ, ಐವತ್ತರಿಂದ ಐವತ್ತೈದು ಎಚ್ ಪಿ ಟ್ರ್ಯಾಕ್ಟರು ಮೊದಲಿನ ರೇಟ್ ಬಂದು ಹತ್ತು ಲಕ್ಷ ನಲವತ್ತೆಂಟು ಸಾವಿರ ರೂಪಾಯಿ ಇತ್ತು. ಈಗ ಒಂಬತ್ತು ಲಕ್ಷ ಎಂಬತ್ತೈದು ಸಾವಿರ ರೂಪಾಯಿ ಇಳಿಕೆಯನ್ನು ಕಂಡಿರುವಂಥದ್ದು. ಹಾಗೆ Swaraj nine six three F E ಸ್ನೇಹಿತರೆ, ಫೋರ್ ವೀಲ್ ಡ್ರೈವ್ ಸ್ನೇಹಿತರೆ, ಅರವತ್ತರಿಂದ ಅರವತ್ತೈದು ಎಚ್ ಪಿ ಟ್ರ್ಯಾಕ್ಟರು ಮೊದಲಿನ ರೇಟ್ ಬಂದು ಹನ್ನೊಂದು ಲಕ್ಷ ತೊಂಬತ್ತೆರಡು ಸಾವಿರ ರೂಪಾಯಿ ಇತ್ತು. ಈಗ ಹನ್ನೊಂದು ಲಕ್ಷ ನಲವತ್ತ್ನಾಲ್ಕು ಸಾವಿರ ರೂಪಾಯಿ ಇಳಿಕೆಯನ್ನು ಕಂಡಿರುವಂಥದ್ದು. ಹಾಗೆ ನೆಕ್ಸ್ಟ್ ನೋಡೋದಾದರೆ ಸ್ವರಾಜ್ ಸೆವೆನ್ ಒನ್ ಸೆವೆನ್ ಸ್ನೇಹಿತರೆ, ಹದಿನೈದು H P tractor, mini tractor. ಇದರ ರೇಟ್ ಬಂದು ಮೊದಲಿಗೆ ಮೂರು ಲಕ್ಷ ನಲವತ್ತೊಂಬತ್ತು ಸಾವಿರ ರೂಪಾಯಿ ಇತ್ತು. ಈಗ ಮೂರು ಲಕ್ಷ ಮೂವತ್ತೊಂಬತ್ತು ಸಾವಿರ ರೂಪಾಯಿ ಇಳಿಕೆಯನ್ನು ಕಂಡಿರುವಂಥದ್ದು. ಇದಿಷ್ಟು ಇವತ್ತಿನ ಸ್ವರಾಜ್ ಟ್ರ್ಯಾಕ್ಟರ್ಗಳ ಜಿ ಎಸ್ ಟಿ ಏನಿದೆ ಕಡಿಮೆ ಆಗಿದೆ, ಅದರ ರೇಟ್ ಆಗಿತ್ತು ಸ್ನೇಹಿತರೆ. ಇನ್ನು ನಿಮಗೆ ಯಾವ ಕಂಪ್ನಿಯ ಟ್ರ್ಯಾಕ್ಟರ್ಗಳ ಜಿ ಎಸ್ ಟಿ ಎಷ್ಟೆಷ್ಟು ಕಡಿಮೆ ಆಗಿದೆ ಅಂತಕ್ಕಂಥ ಮಾಹಿತಿ ಬೇಕಿದ್ರೆ ವಿಡಿಯೋ ಕೆಳಗಡೆ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಾವು ಅವತರೂ ಕೂಡ ವಿಡಿಯೋ ವಿಡಿಯೋಗಳನ್ನು ಮಾಡುವಂತಹ ಕಾರ್ಯವನ್ನು ಮಾಡ್ತೀವಿ ಸ್ನೇಹಿತರೆ, ಪ್ರಯತ್ನವನ್ನು ಮಾಡ್ತೀವಿ. ಧನ್ಯವಾದಗಳು ಸ್ನೇಹಿತರೆ.